ನಮಸ್ಕಾರ ಸ್ನೇಹಿತರೆ,
ನಮಸ್ತೆ.
chitraloka ಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ಕೊಡಿ. ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಇವತ್ತಿನ ದಿವಸ ನಾನು ಒಂದು ವಿಶೇಷವಾದ ಸ್ಥಳಕ್ಕೆ ನಮ್ಮ ವೀರೇಶ್ ಅವ್ರನ್ನ ಬಲವಂತವಾಗಿ ನಾನು ಕರ್ಕೊಂಡು ಬಂದಿದ್ದೀನಿ.
ಬಲವಂತ ಏನಿಲ್ಲ, ಖುಷಿಯಾಗೇ ಬರ್ತಾ ಇದ್ದೀನಿ.
<laughs> ಏನಂದರೆ, ಈ ಸಕಲೇಶ್ಪುರದಲ್ಲಿ ನನ್ನ ತಾಯಿ ಮತ್ತು ನನ್ನ ಅಕ್ಕ ಮತ್ತು ನನ್ನ ಅಣ್ಣನ ನೆನಪುಗಳಿದ್ದಾವೆ, gurudutt musuri ಅವ್ರದ್ದು. ಅದು ಏನು ಎತ್ತ ಹೇಗೆ ಇದಕ್ಕೆ ನಮಗೂ ಮತ್ತು ಇಲ್ಲಿರ್ತಕ್ಕಂಥ ನೆನಪುಗಳಿಗೂ ಏನು ಸಂಬಂಧ ಅಂತ ಹೇಳ್ತೀನಿ. ಇಲ್ಲಿ ಕಲ್ಕುಂಡಿ ಎಸ್ಟೇಟ್ ಅಂತ ಇದೆ, ಆ ಎಸ್ಟೇಟಿಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಎಲ್ಲ ವಿವರಣೆಗಳನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ದಯವಿಟ್ಟು ಬನ್ನಿ ಸ್ನೇಹಿತರೆ, ಹೋಗಿ ಬರೋಣ.
ಜೆಸಿ, ಒಂದು ಅಕ್ಕನಿಗೆ ಅಣ್ಣನಿಗೆ ಹೇಳಿದ್ರಿ, ನಿಮಗೆ ನೆನಪಿಲ್ವಾ ಇಲ್ಲಿದು?
ಹಾಂ, ಇಲ್ಲ ನನಗೆ ಯಾಕೆಂದರೆ ನಾನು ಹುಟ್ಟೋ ಹೊತ್ತಿಗೆ ಇದ್ರದ್ದು ಅವ್ರಿಗೆ ಅಂತ್ಯ ಆಗೋಗಿತ್ತು. ಸೊ ಹೀಗಾಗಿ ಏನಾಗಿದೆ ಅಂದರೆ, ನನಗೆ ಹೇಳದಂಥ ಮಾತುಗಳು ನೆನಪಿಟ್ಕೊಂಡು ನಾನು ಇಲ್ಲಿ ಬಂದಿರೋದು. ಹಾಗೂ ನಮ್ಮ ಅಕ್ಕ ಭಾಳಷ್ಟು ಅಂದರೆ ಆಕೆ ಒಂದು 10th ಓದೋವರೆಗೂ, SSLC pass ಆಗೋವರೆಗೂ ಇದೇ ಸಕಲೇಶ್ಪುರದಲ್ಲೇ ಇದ್ದಿದ್ದು. ಮತ್ತು ಈ ತೋಟಕ್ಕೂ ಅವ್ರಿಗೂ ಯಾವ ರೀತಿ ಸಂಬಂಧಗಳಿದೆ, ಏನು ಅವಿನಾಭಾವ ಸಂಬಂಧ ಅನ್ನೋದನ್ನು ನಾನು ಎಲ್ಲ ವಿವರಣೆಗಳನ್ನು ನಾನು ಅಲ್ಲಿ ಕೆಳಗಡೆ ತೋಟದಲ್ಲಿ ಹೇಳ್ಕೊಡ್ತೀನಿ.
ಈಗಾಗಲೇ 1.5 ಕಿಲೋಮೀಟರ್ ಕರ್ಕೊಂಬಂದಿದ್ದೀರಿ, ಇನ್ನೂ ಎಷ್ಟು ಕರ್ಕೊಂಡು ಹೋಗ್ಬೇಕು ಅಂತಿದ್ದೀರಿ?
<laughs> ಇನ್ನೊಂದು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ವಾಕಬಲ್. ಬನ್ನಿ ಹೋಗೋಣ, <laughs> ಬನ್ನಿ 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 ಬನ್ನಿ.
ಆಯ್ತು, ಈಗಾಗಲೇ ಬೆವರು ಸುರಿದಿದೆ ನನಗೆ, ನೋಡೋಣ.
ಒಂದು 120 ಎಕರೆ ಇದ್ದಂಥ ಏಲಕ್ಕಿ ಮತ್ತು ಕಾಫಿ ತೋಟ. ಇದು ಏನಾಗಿದೆ ಅಂದ್ರೆ, ಈ ತೋಟ ಬಂದ್ಬಿಟ್ಟು ನಮ್ಮ ತಾತ ಸುಬ್ರಾವ್ ಮತ್ತೆ ಅವರ ಮನೆಯವರಾದಂಥ ನಮ್ಮ ಅಜ್ಜಿ ನಾಗಮ್ಮನವರ ಹೆಸರಿನಲ್ಲಿತ್ತು. ಅವರಿಬ್ಬರ ದಂಪತಿಗೆ ಏಕೈಕ ಪುತ್ರಿ ನನ್ನ ತಾಯಿ ಸುಶೀಲಮ್ಮ, ಅಂದ್ರೆ ಮುಸುರಿ ಕೃಷ್ಣಮೂರ್ತಿಯವರ ವೈಫು. ಏನಾಗಿದೆ ಅಂದ್ರೆ, ನೆನಪಿಗೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಇವತ್ತಿಗೆ ನಮ್ಮ ಹತ್ರ ಇಲ್ಲ ಇದು ತೋಟ. ಇದು ನಮ್ಮ ಹತ್ರ ಇಲ್ಲದೆ ಹೋದ್ರೂ ನನ್ನ ತಾಯಿ ನೆನಪಿಗೋಸ್ಕರ ಇದನ್ನ ನೋಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಸಕಲೇಶ್ಪುರದವರೆಗೂ ಬಂದೆ. ಈ ಕಡೆ ಬಂತು ಅಂದ್ರೆ ಇಲ್ಲಿ ಬಹಳ ವಿಶಾಲವಾದ ಮನೆ ಇತ್ತು. ಇವತ್ತಿಗೆ ಬರೀ ಅವಶೇಷಗಳು ಮಾತ್ರ ಇದೆ. ಯಾಕೆ ಅಂದ್ರೆ ಇದು ಬಾಳುಪೇಟೆ ಮಲ್ಲನಗೌಡ ಅನ್ನೋರಿಗೆ ನನ್ನ ತಂದೆ ಮತ್ತೆ ತಾಯಿ ಮುಸುರಿ ಕೃಷ್ಣಮೂರ್ತಿಯವರು ಮತ್ತೆ ಸುಶೀಲಮ್ಮನವರು ಇದಕ್ಕೆ ಲೇಬರ್ ಪ್ರಾಬ್ಲಮ್ ಅಂತ ಹೇಳಿ ಮೇಂಟೈನ್ ಮಾಡಕ್ ಆಗದೆ ಅವತ್ತಿನ ದಿವಸ 1966ನೇ ಇಸ್ವಿನಲ್ಲಿ ಇದನ್ನ ಮಾರಿದಾರಂತೆ. ಸೊ ಆ ಮಲ್ಲನಗೌಡ ಅನ್ನೋರಿಗೆ ಈ ಪ್ರಾಪರ್ಟಿನ ಮಾರದ ಮೇಲೆ ಅವರು 120 ಎಕರೆ ತಗೊಂಡು ಇದನ್ನ ಸರಿಯಾಗಿ ಅವ್ರ ಕೈನಲ್ಲೂ ಮೇಂಟೈನ್ ಮಾಡೋಕ್ಕಾಗದೆ, ಇದು ಇವತ್ತಿಂದ ನಿನ್ನೆದು ನಾಳೆದು ಸಮಸ್ಯೆ ಅಲ್ಲ, ಲೇಬರ್ ಪ್ರಾಬ್ಲಮ್ ಅನ್ನೋದು ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಸೊ ಮೇಂಟೈನ್ ಮಾಡೋಕ್ಕಾಗದೆ ಮಲ್ಲನಗೌಡ ಅನ್ನೋರು ಶ್ರೀಯುತ ರಾಮಚಂದ್ರ ಅನ್ನೋರಿಗೆ ಈ ತೋಟನ ಮಾರಿದ್ದಾರೆ. ಅವರು ಸಕಲೇಶ್ಪುರದಲ್ಲಿ ಅವರು ಕಾಫಿ ಪ್ಲಾಂಟರು, ಅವ್ರನ್ನೂ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಈ ಮನೆ ವಿಶೇಷ ಏನಂದ್ರೆ, ಇಲ್ಲಿ ಒಂದು ಮೂರು ನೆನಪುಗಳು ನಮ್ಗೆ. ಏನಂದ್ರೆ, ನನ್ನ ತಾಯಿ ಸುಶೀಲಮ್ಮನವರು ಇದೇ ಮನೆಯಲ್ಲಿ ಹುಟ್ಟಿದ್ದು. ಇವತ್ತು ಪಾಪ ಏನು ನನಗೆ ಮನೆ ಇಲ್ಲ ನಿಮ್ಗಳಿಗೆ ತೋರಿಸ್ಬೇಕು ಅಂದ್ರೆ ಇದಿಷ್ಟೇ ಗೋಡೆ ಮಾತ್ರ ಉಳ್ಕೊಂಡಿದೆ. ಹಾಗೂ ನನ್ನ ಅಕ್ಕ ವಿಶಾಲಾಕ್ಷಿಯವರು ಇಲ್ಲೇ ಹುಟ್ಟಿದ್ದು. ಹಾಗೂ ಆಕೆ 10ನೇ ತರಗತಿವರೆಗೂ ಸಕಲೇಶ್ಪುರದಲ್ಲೇ ತನ್ನ ಎಜುಕೇಶನ್ ಅನ್ನ ಮಾಡಿದ್ದು. ಇದೇ ತೋಟದ ಮನೆಯಲ್ಲೇ ಅವರು ಬಾಳಿ ಬದುಕದಂತ ಮನೆ. ಈ ತೋಟದಲ್ಲಿ ಇನ್ನೂ ಒಂದು ವಿಶೇಷ ಏನಂದ್ರೆ, ನನ್ನ ಅಣ್ಣ ಶ್ರೀಯುತ gurudutt musuri ಅವರು ಕೂಡ ಇಲ್ಲೇ ಜನನ ಆಗಿದ್ದಿದ್ದು. ನಾನೊಬ್ಬ ಇಲ್ಲ, ಅವರು ಕೂಡ ಇಲ್ಲೇ ಜನನ ಆಗಿದ್ದಿದ್ದು. ಸೊ ಒಂದು ನೆನಪು ಮಾಡಿಕೊಂಡು ನನ್ನ ತಾಯಿ ಹೇಳ್ತಾ ಇದ್ರು, ಸಕಲೇಶ್ಪುರದಲ್ಲಿ ನಂದು ತೋಟ ಇತ್ತು, ತೋಟ ಇತ್ತು, ತೋಟ ಇತ್ತು ಅಂತ. ಆ ನೆನಪು ಮಾಡಿಕೊಂಡು ನಾನು ಬಹಳ ವರ್ಷ ಇದು ಹೇಗೆ ಹೋಗೋದು ಹೇಗೆ ಹೋಗೋದು ಅಂತ ಹೇಳಿ ಎಲ್ಲವೂ ನೋಡಿಕೊಂಡು ಇವತ್ತು ಅವಕಾಶ ಸಿಕ್ತು, ನಾವಿಲ್ಲಿ ಬಂದಿದ್ದೀವಿ. ಬಹಳಷ್ಟು ನೆನಪಿದೆ. ಇದು ಸರಿ ಸುಮಾರು 120 ಎಕರೆ ಇದ್ದಂತ ಈ ತೋಟನ ಹೆಚ್ಚು ಕಡಿಮೆ ಇವಾಗ ರಾಮಚಂದ್ರ ಅನ್ನೋರ್ಗೆ 50 ಎಕರೆ ಮಾತ್ರ ಮಾರಿದ್ದಾರೆ. ಇನ್ನು ಮಿಕ್ಕಿದ್ದು ಮಲ್ಲನಗೌಡ ಅನ್ನೋರು ಯಾರಿಗೆ ಮಾರಿದ್ದಾರೆ ಅನ್ನೋದು ಗೊತ್ತಿಲ್ಲ. ನನ್ನ ಅಕ್ಕ ಹೇಳ್ತಾ ಇದ್ದದ್ದ ಹಾಗೆ ನೋಡಿದ್ರೆ ಈ ತೋಟದಲ್ಲಿ ಸುಮಾರು ಹೆಚ್ಚು ಕಡಿಮೆ ನೋಡಿ ನಿಮ್ಗೆ ಅಲ್ಲಿವರೆಗೂ ಗೋಡೆ ಇದೆ. ಇನ್ನು ತುಂಬಾ ದೊಡ್ಡ ವಿಸ್ತಾರವಾದ ಮನೆ ಇದು. ಈ ತೋಟದಲ್ಲಿ ಒಂದು ಏನಂದ್ರೆ, ನಮ್ಮ ಅಕ್ಕ ಹೇಳ್ತಾ ಇದ್ದಿದ್ದು ಹಿಸ್ಟ್ರಿ ಪ್ರಕಾರ, ಇವರು ಒಂದು 50 ಹಸುಗಳನ್ನ ಸಾಕಿದ್ರಂತೆ ಆ ಕಾಲದಲ್ಲಿ. 50 ಹಸುಗಳನ್ನ ಸಾಕಿ ಅಲ್ಲಿ ತೆಗಿತಾ ಇದ್ದಂತ ಹಾಲು ಮತ್ತು ಬೆಣ್ಣೆ ಅದನ್ನೆಲ್ಲವೂ ಮಾರ್ಕೆಟಿಂಗ್ ಮಾಡ್ಕೊಂಡು ಮತ್ತೆ ಏಲಕ್ಕಿ ಪ್ಲಾಂಟೇಶನ್ ಮಾಡ್ತಾ ಇದ್ರು. ಒಂದು 17 ಎಕರೆನ ಅದನ್ನು ತೋರಿಸ್ತೀನಿ, ಗದ್ದೆ ಆಗಿ ಕನ್ವರ್ಷನ್ ಮಾಡ್ಕೊಂಡಿದ್ರು. ಏನಂದ್ರೆ ಆ ಹಸುಗಳಿಗೆ ಬೆಣ್ಣೆ ಕಡದಂತ ಮಜ್ಜಿಗೆನೆಲ್ಲ ಅದಕ್ಕೆ ಒಂದು ಹೆಸರು ಹೇಳ್ತಾರೆ, ಕಲ್ಲಿನ ದೋಣಿ. ಅದು ಇವತ್ತಿಗಿಲ್ಲ, ನಿಮಗೆ ತೋರಿಸ್ತಿದ್ದೆ, ಆ ಕಲ್ಲಿನ ದೋಣಿ ಇಲ್ಲ. ಅವುಗಳು ಕೊಡ್ತಾ ಇದ್ರಂತೆ. ಸುಮಾರು ಒಂದು 20 ನಾಯಿಗಳನ್ನ ಸಾಕಿದ್ರಂತೆ. ಎಲ್ಲವೂ ನೆನಪು ಅಂತೆ ಕಂತೆ. ನಾನು ಇವತ್ತು ಅದನ್ನ ನೋಡ್ಲೇಬೇಕು ಈ ತಾಯಿಯವರ ತೋಟನ ಅಂತ ಹೇಳಿ ಹೀಗ್ ಬಂದೆ. ಈ ಕಡೆ ಬಂತು ಅಂದ್ರೆ ಇಲ್ಲೂ ಒಂದಷ್ಟು ಗೋಡೆ ಉಳ್ಕೊಂಡಿದೆ. ಈ ಕಡೆ ಇಲ್ಲೂ ಒಂದಷ್ಟು ಗೋಡೆ ಉಳ್ಕೊಂಡಿದೆ. ಏನಂದ್ರೆ ವೀಕ್ಷಕರಿಗೆ ಮುಸುರಿ ಕೃಷ್ಣಮೂರ್ತಿ ಅವರ ಬಗ್ಗೆ ಬಹಳಷ್ಟು ಮಾತಾಡಿದ್ನಲ್ಲ, ಇವತ್ತು ತಾಯಿಯವ್ರ ಬಗ್ಗೆನೂ ಮಾತಾಡ್ಬೇಕು ಅಂತ ಹೇಳಿ ನಾನು ಇವತ್ತಿನ ದಿವಸ ಇಲ್ಲಿ ಬಂದಿದ್ದೀನಿ. ಇದು ಏನು, ಯಾಕೆ ನಾವು ಉಳಿಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ, ಮುಸುರಿ ಕೃಷ್ಣಮೂರ್ತಿ ಅವ್ರಿಗೆ ಒಂದು ಸಮಸ್ಯೆ ಇತ್ತು. ಅವರಿಗೆ ನಾಟಕ, ಸಿನಿಮಾ ಬಿಟ್ರೆ ಯಾವುದೇ ರೀತಿ ಬೇರೆ ಹವ್ಯಾಸಗಳಿಲ್ಲ. ಜನಗಳಿಗೆ ರಂಜಿಸ್ಬೇಕು, ಅವರಿಂದ ಚಪ್ಪಾಳೆ ಗಿಟ್ಟಿಸ್ಬೇಕು, ಸಂಗೀತದಲ್ಲಿ ಅಭಿವೃದ್ಧಿ ಪಡಿಬೇಕು, ಬರೀ ಈ ತರದ ಅಭಿಲಾಷೆನಲ್ಲೇ ಸಾಯೋವರೆಗೂ ಆತ ಬದುಕಿದ್ರು. ಅವರು ಬದುಕಿದ್ದನ್ನ ನೋಡಿ ನನಗೂ ನಮ್ಮ ಅಣ್ಣನಿಗೂ ಚಿತ್ರರಂಗದಲ್ಲೇ ನಾವು ಮುಂದುವರಿಬೇಕು ಅಂತ ಹೇಳಿ ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮ ಲೈಫ್ ಜರ್ನಿನ ಚಿತ್ರರಂಗದಲ್ಲೇ ಮುಂದುವರ್ಸ್ಕೊಂಡು ಬಂದ್ವಿ. ನಾವು ಸಾಕಷ್ಟು ಪ್ರೊಡಕ್ಷನ್ಸ್ ಮಾಡಿದ್ವಿ, ನಾನು ನಿರ್ದೇಶನ ಮಾಡಿದೆ, ಆ್ಯಕ್ಟ್ ಮಾಡಿದೆ. ಇನ್ನು ಸ್ವಲ್ಪ ದೂರ ಹೋದ್ರೆ ಅಲ್ಲಿ ಸುಮಾರು ಒಂದು 17 ಎಕರೆ ಗದ್ದೆ ಇದ್ದಿದ್ದು ಜಾಗನ ತೋರಿಸ್ತೀನಿ. ಈಗ ತಗೊಂಡಿರ್ತಕ್ಕಂಥ ರಾಮಚಂದ್ರ ಅವ್ರನ್ನ ಕೇಳಿದೆ, ಯಾಕೆ ಹೀಗೆ ಮಾಡ್ಕೊಂಡ್ಬಿಟ್ಟಿದ್ರೆ ಎಲ್ಲ ಅಂತ. ಅವ್ರು ಅದೇ ಹೇಳ್ತಾರೆ, ಲೇಬರ್ ಪ್ರಾಬ್ಲಮ್ ಸರ್, ಇಷ್ಟು ದೊಡ್ಡ ಆಸ್ತಿನ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ರು. ಬನ್ನಿ ಸ್ನೇಹಿತರೆ, ನಾನು ಆ ಗದ್ದೆನೂ ತೋರಿಸ್ತೀನಿ. ಇದೆಲ್ಲ ಏನಾಗ್ತಿದೆ ಅಂದ್ರೆ, ನೋಡಿದಾಗ ನಮಗೆ ಈಗ ಆತಂಕ ಏನಂದ್ರೆ, ಇಷ್ಟು ಎಲ್ಲ ಇದ್ದ ಪ್ರಾಪರ್ಟೀಸ್ ಅವತ್ತಿನ ದಿವಸ ಎಲ್ಲರೂ ಪಾಪ ಉಳಿಸ್ಕೊಂಡ್ಬಿಟ್ಟಿದ್ರೆ ಇವತ್ತಿಗೆ ಬೇರೆ ತರನೇ ಅವ್ರ ಬದುಕುಗಳು ಇರ್ತಾ ಇತ್ತು. ನಮ್ಮ ಬದುಕು ಅಂದ್ರೆ ನಾವು ಒಂದು ರೈತರ ತರನೋ ಒಂದು ಪ್ಲಾಂಟರ್ಸ್ ತರನೋ ಹೇಗೋ ಬದುಕ್ತಾ ಇದ್ವಿ. ಇನ್ನು ಇದು ಬಿಟ್ಟು ನಮ್ಮ ತಂದೆಯವ್ರದ್ದು ಪ್ರಾಪರ್ಟೀಸ್ ನಾನು ತೋರಿಸ್ತೀನಿ ಇನ್ನೂ ಒಂದು ವಿಡಿಯೋನಲ್ಲಿ. ಅವ್ರದ್ದು ರುದ್ರಪಟ್ಟಣದಲ್ಲಿ ನಮ್ಮ ತಂದೆ ಹುಟ್ಟದಂತ ಮನೆ ಇನ್ನೂ ಚೆನ್ನಾಗಿದೆ, ಅದು ಹೆಚ್ಚು ಕಡಿಮೆ 200 ವರ್ಷದ ಮನೆ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಈಗ ಈ ತೋಟ ಖರೀದಿ ಮಾಡಿರ್ತಕ್ಕಂಥ ರಾಮಚಂದ್ರ ಅವ್ರನ್ನ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಯಾಕೆಂದ್ರೆ ನನಗಿಂತ ಹೆಚ್ಚಿಗೆ ಈ ತೋಟನ ಅವ್ರು ನೋಡಿರೋದು, ಇಲ್ಲಿ ಮನೆ ಹೇಗಿತ್ತು ಏನು ಎತ್ತಂತ ಅವ್ರ ಬಾಯಿನಲ್ಲಿ ಕೇಳೋಣ. ಸರ್ ನಮಸ್ತೆ ರಾಮಚಂದ್ರ ಸರ್.
ನಮಸ್ತೆ.
ನಮಸ್ತೆ ಸರ್. ನೋಡಿ ವೀಕ್ಷಕರೇ, ಇವರು ರಾಮಚಂದ್ರ ಅಂತ ಹೇಳಿ ಈಗ ಈ ತೋಟದ ಮಾಲೀಕರು. ಸರ್, ಇದು ಮಚ್ಚೆ ಏನಕ್ಕೆ ತಂದಿದ್ದೀರಾ ಆಕ್ಚುಲಿ?
ನಾವು ಕಾಫಿ ಪ್ಲಾಂಟೇಶನ್ ಯಾವಾಗಲೂ ಮುಚ್ಚಿಟ್ಕೊಂಡೇ ಇರ್ತೀವಿ ಕೈನಲ್ಲಿ.
ಹಾ, ಓಕೆ, ಹಾ
ಬೇಕಾಗುತ್ತೆ, ಏನಾದರೂ ಒಂದು ಕೆಲಸ ಮಾಡ್ಲಿಕ್ಕೆ ಬೇಕಾಗುತ್ತೆ. ಜೊತೆಗೆ ಏನಾದರೂ ನೀವು ಇಂಥಲ್ಲೆಲ್ಲ ಬಂದ ನೋಡಿ ಹೋಗ್ಲಿಕ್ಕಾಗಲ್ಲ, ಆವಾಗ ಕಡಿಲಿಕ್ಕೆ ಎಲ್ಲ ಬೇಕಾಗ್ತದಲ್ಲ, ಅದಕ್ಕೋಸ್ಕರ ಉಪಯೋಗಿಸ್ಕೊಳ್ತೀವಿ.
ಹಾ, ಓಕೆ. ಸರ್, ತಾವು ತೋಟ ತಗೊಂಡಾಗ ಇದು ಮನೆ ಹೇಗಿತ್ತು?
ಹಾಂ, ಬಹಳ ಚೆನ್ನಾಗಿತ್ತು ಅವಾಗ.
ಹ್ಮ್ ಹ್ಮ್
ದೊಡ್ಡ ಮನೆ, 4 ಬೆಡ್ರೂಮ್ ಇತ್ತು, ಕಿಚನ್ ಇತ್ತು, ಡೈನಿಂಗ್ ಇತ್ತು, ಎಲ್ಲ ಇತ್ತು.
ಓಕೆ, ಹಾ,
ಆಮೇಲೆ ನಾವು ತಗೊಂಡ್ಮೇಲೆ ನಾನು ಇಲ್ಲಿ ವಾಸ ಇರಲಿಲ್ಲ.
ವಾಸ ಇರಲಿಲ್ಲ.
ನನ್ನ ಮನೆ ಪೇಟೆನಲ್ಲಿದೆ, ಸಕಲೇಶ್ಪುರ ಟೌನ್ನಲ್ಲಿದೆ, ಅಲ್ಲೇ ಇದ್ದೀನಿ.
ಸಕಲೇಶ್ಪುರ ಟೌನಲ್ಲಿದೆ. ಓಕೆ.
ಹಾಗಾಗಿ ಇದು ಮೇಂಟೆನೆನ್ಸ್ ಇಲ್ಲದೆ ತುಂಬ ವರ್ಷ ಆಗೋಯ್ತು.
ಹ್ಮ್ ಹ್ಮ್
ಈಗ ಒಂದು 5-6 ವರ್ಷದಿಂದ ಕಂಪ್ಲೀಟ್ ಮೇಂಟೆನೆನ್ಸ್ ಬಿಟ್ಟೇ ಬಿಟ್ಟಿತ್ತು, ತೋಟನೂ ಕೂಡ ಮೇಂಟೈನ್ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಮನೆ ಎಲ್ಲ ಚೆನ್ನಾಗಿ ಮೇಂಟೆನೆನ್ಸ್ ಇಲ್ಲದೆ ಕೆಳಗೆ ಬಿದ್ದೇ ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಭಾಳ ದೊಡ್ಡದಾಗಿತ್ತು, ಭಾಳ ಚೆನ್ನಾಗಿತ್ತು ಅವಾಗ ಮನೆ.
ಸರ್, ಈಗ ಇಲ್ಲಿರ್ತಕ್ಕಂಥ ಹಲಸಿನ ಮರ ಆಗ್ಬೋದು, ಮತ್ತೆ ಬೇರೆ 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 ಕಾಡು ಮರಗಳು ಅಂತ ಅನ್ಕೊಳ್ತೀನಿ. ಈ ಕಡೆ ಹಲಸಿನ ಮರನೂ ಇದೆ ಮನೆ ಪಕ್ಕದಲ್ಲಿ. ಸರ್, ಈ ಮರಗಳೆಲ್ಲ ಯೂಶಲಿ ಎಷ್ಟು ವರ್ಷ ಆಗಿರ್ಬೋದು ಸರ್ ಇವಕ್ಕೆಲ್ಲ?
ಸುಮಾರು ಒಂದು 70-80 ವರ್ಷದಿಂದ ಇದೆ.
ಅಂದ್ರೆ ನಮ್ಮ ಅಜ್ಜಿ ಕಾಲದಿಂದಲೂ ಇದೆ ಈ ಮರಗಳೆಲ್ಲ.
ಇದೆ ಇದೆ, ಹೌದು ಹೌದು, ಆಗಿನ ಇದೆ, ಹೌದು, ಖಂಡಿತ ಇದೆ.
ಏನ್ರೆ, ನಾನು ನಿಮ್ಗೆ ನಿನ್ನೆಯಿಂದ ಸ್ವಲ್ಪ ಫೋನ್ ಮಾಡಿ ತೊಂದರೆ ಕೊಟ್ಟೆ ಅನ್ಸುತ್ತೆ. ನನ್ನ ಒಂದು ನೆನಪನ್ನ ಒಂದು ತಗೊಂಡು ಹೋಗೋಣ, ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಾವು ಇವತ್ತು ಆ್ಯಕ್ಚುಲಿ ಬಂದಿದ್ದು.
ಇಲ್ಲ, ಖಂಡಿತ ತೊಂದರೆ ಇಲ್ಲ. ಸರಿ,
ಬಹಳ ಸಂತೋಷ ಆಯ್ತು, ನೀವು ನಮಗೆ ಇಷ್ಟು ಕೋಆಪರೇಟ್ ಮಾಡಿ ಅಟ್ಲೀಸ್ಟ್ ಬನ್ನಿ ಅಂತ ಹೇಳಿ ಕರ್ಕೊಂಡು ಬಂದಿದ್ರ. ತುಂಬಾ ಸಂತೋಷ ಆಯ್ತು ಸರ್,
ಎಷ್ಟು
ಸರಿ ಸರಿ,
ತುಂಬಾ
ನಿಮ್ಮ ಹೆಸರು ಸರ್?
ನನಗೂ ಕೂಡ ಸಂತೋಷ ಆಯ್ತು, ಯಾಕೆ ನಿಮ್ಮ ಪ್ರೀವಿಯಸ್ ಓನರ್ಸ್ನ ನೋಡಿದಾಗ ಆಯ್ತಲ್ಲ.
ಸಂತೋಷ ಆಯ್ತು. <laughs> ತಮ್ಮ ವಯಸ್ಸೆಷ್ಟು ಸರ್ ಈಗ?
ನನಗೆ 71 ಇವಾಗ.
71 ವರ್ಷ. But still you are very active sir. ಬಹಳ ಸಂತೋಷ ಆಯ್ತು ಆಕ್ಚುಲಿ ನಿಮ್ಮನ್ನೆಲ್ಲ ನೋಡಿ. ನಾವೆಲ್ಲ ಇನ್ನು ಕಲಿಯೋಷ್ಟು ಬಹಳಷ್ಟಿದೆ ಆಕ್ಟಿವ್ ಆಗಿ ಹೇಗಿರ್ಬೇಕು ಅನ್ನೋದನ್ನ.
ಏನು ನ್ಯಾಚುರಲ್ ಆಗಿದ್ದೀವಿ ನಾವು ಅಷ್ಟೇ, ನಾವೇನು ಸ್ಪೆಷಲಾಗಿ ಏನು ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ನಡ್ಕೊಂಡು ಬಂದಿದೆ.
<laughs> ಹ್ಮ್ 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 ತಮಗೆ ಎಷ್ಟು ಜನ ಸರ್ ಮಕ್ಕಳು?
ಇಬ್ಬರು, ಒಂದು ಹುಡುಗ ಇದ್ದಾನೆ, ಒಂದು ಹುಡುಗಿ ಇದ್ದಾಳೆ.
ಇಬ್ರು ಮಕ್ಕಳು. ಓಕೆ. ಹಾ ಹಾ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಸರ್?
ನನ್ನ ಮಗಳು ಬೆಂಗಳೂರಿನಲ್ಲಿದ್ದಾಳೆ, ಅವಳ ಗಂಡ ಟೀ ಪ್ಲಾಂಟರು ಊಟಿನಲ್ಲಿ.
ಬೆಂಗಳೂರಿನಲ್ಲಿದ್ದಾರೆ. ಟೀ ಪ್ಲಾಂಟರ್ ಅವರು. ಓಕೆ. ಹಾ ಹಾ
ಅವರಿಬ್ಬರು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಹಾ ಹಾ
ನನ್ನ ಮಗ ಜರ್ಮನಿಯಲ್ಲಿದ್ದಾನೆ, ಸ್ಟುಟ್ಗಾರ್ಟ್ನಲ್ಲಿ.
ಹಾ ಹಾ ಹಾ. ಸೊ ಬಟ್ ಯಾಕೆ ಮಕ್ಕಳನ್ನೆಲ್ಲ ಇದನ್ನ ಮೇಂಟೈನ್ ಮಾಡಕ್ ಬಿಡ್ಲಿಲ್ಲ ತಾವು? ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ?
ಅವ್ರವ್ರ ಚಾಯ್ಸ್ ಅಲ್ಲ. ನನ್ನ ಮಗ ಹೋಗಿ ರಿಸರ್ಚ್ ಸ್ಕಾಲರ್ ಆಗಿದ್ದಾನೆ, ರಿಸರ್ಚ್ ಮಾಡ್ಕೊಂಡು ಅಲ್ಲೇ ಇದ್ದಾನೆ, 15 ವರ್ಷದಿಂದ ಅಲ್ಲೇ ಇದ್ದಾನೆ.
ಓಕೆ ಓಕೆ, ಅಲ್ಲೇ ಇದ್ದಾರೆ. ಓಕೆ ಸರ್, ಸಂತೋಷ. ಒಂಚೂರು ಗದ್ದೆ ಹತ್ರ ಕರ್ಕೊಂಡು ಹೋಗ್ತೀರಾ?
ಖಂಡಿತ ಹೋಗೋಣ ಬನ್ನಿ, ಬನ್ನಿ, ಹೀಗೆ ಬನ್ನಿ ಹೋಗೋಣ.
ಹೋಗೋಣ ಸರ್, ಖಂಡಿತ. ಹಾ ಸ್ನೇಹಿತರೆ, ನಾ ಹೇಳದ್ನಲ್ಲ ಗದ್ದೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು, ಈ ತೋಟದಲ್ಲಿ ಒಂದು ವಿಶೇಷ ಏನಂದ್ರೆ, ಒಂದು ಪೋರ್ಷನ್ ಲೆಫ್ಟ್ ಸೈಡಲ್ಲಿ, ಈಗ ನಾನು ನಿಂತಿರೋ ಲೆಫ್ಟ್ ಸೈಡಲ್ಲಿ ಒಂದು ಬೆಟ್ಟದ ಥರ ಇರ್ತದೆ. ಈ ಕಡೆ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ, ಇದು ಒಂದು ಬೆಟ್ಟದ ಥರ. ಈಗ ಏನಾಗಿದೆ, ಆದಷ್ಟು ಕಾಫಿ ಇದೆ. ನಮ್ಮ ಅಜ್ಜಿಯವರು ಇದ್ದ ಕಾಲದಲ್ಲಿ ಅವರು ಏಲಕ್ಕಿ ಜಾಸ್ತಿ ಬೆಳೀತಿದ್ರಂತೆ. ಸೊ ಈ ಮದ್ದಿದ್ದು 17 ಎಕರೆ ಇದೆ. ಇವತ್ತು ರಾಮಚಂದ್ರ ಅವ್ರಿಗೇನೋ 10 ಎಕರೆ ಸೇರಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಒಟ್ಟು 17 ಎಕರೆ ಭತ್ತ ಬೆಳೀತಿದ್ರಂತೆ ಆ ಕಾಲದಲ್ಲಿ. ಇದು ಒಟ್ಟು 17 ಎಕರೆ ಇದ್ದಿದ್ದಂಥ ಸ್ಥಳ ಇದು.
Chitraloka chitraloka chitraloka.com Chitraloka chitraloka chitraloka.